ಸರ್ ನಮಸ್ಕಾರ,
ನಮಸ್ಕಾರ ಗುರುಗಳ ಸರ್,
ಆರಾಮಿದ್ದೀರಲ್ಲ?
ಆರಾಮ್ರಿ ಸರ್.
ಬಿಲ್ಡಿಂಗ್ ಕಟ್ಟೋದಾ, ಮನೆಗಳು ಕಟ್ಕೊಡೋದಾ ನೀವು contractor?
ಹಾ ರೀ, ಹಳಿ ಡೆಮಾಲೇಷನ್ ಮಾಡೋದನ್ನು ಮಾಡ್ತೀವ್ರಿ, ಹೊಸ ಬಿಲ್ಡಿಂಗ್ ಇದನ್ನು ಮಾಡ್ತೀವ್ರಿ,
ಹ್ಞೂ ಹ್ಞೂ ಕಟ್ಕೊಡ್ತೀರ?
ಕಟ್ ಕೊಡ್ತೀವ್ರಿ.
ಹ್ಞೂ ಹ್ಞೂ ಓಕೆ. ನೀವು ಈ ಉತ್ತರ ಕರ್ನಾಟಕದವರಾ?
ಉತ್ತರ ಕರ್ನಾಟಕ ಬಾಗಲಕೋಟೆ ಜಿಲ್ಲೆ ಮು- ಮುಧೋಳ ತಾಲೂಕ್ ರೀ.
ಮುಧೋಳ, ಓಕೆ ಓಕೆ. ಹಾಂ, ಸೊ ಒಳ್ಳೇದಾಗಲಿ. ಮತ್ತು ನೀವು ಆ ಸರೌಂಡಿಂಗಲ್ಲಿ ಬಿಲ್ಡಿಂಗ್ ಕಟ್ಟೋದು, ಡೆಮಾಲಿಷ್ ಮಾಡೋದು, ಈ ಥರ ಒಂದು ಕಾಂಟ್ರಾಕ್ಟರಲ್ಲಿ ಕೆಲಸ ಮಾಡ್ತಾಯಿದ್ದೀರಾ.
ಹಾ ಹೌದ್ರಿ ಗುರುಗಳ್ರಿ.
ಎಷ್ಟು ವರ್ಷದಿಂದ ಈ ಒಂದು ಫೀಲ್ಡಲ್ಲಿ ಇದ್ದೀರಾ ನೀವು?
ಇದನ್ನ ಮುಂಚೆ ನಾವ್ ಅಪ್ಪಾರದು ಮಾಡ್ತಿದ್ರಿ, ಅದ ಉದ್ಯೋಗನ ನಾವು ಕಂಟಿನ್ಯೂ ಮಾಡ್ಕೋತ ಬರಾಕತ್ತೀವ್ರಿ.
ಹ್ಞೂ ತುಂಬ ಇದು ಸಣ್ಣ ಏಜಿಂದ ನೀವು ಫ್ಯಾಮಿಲಿನೇ ಇದು.
ಸಣ್ಣ ಹೌದ್ರಿ, ಸಣ್ಣ ಏಜ್ ದಿಂದನ ಮಾಡ್ಕೋತ ಬರಾತ್ತೀವ್ರಿ.
ಓಕೆ, contractor ಫ್ಯಾಮಿಲಿ. ಓಕೆ, ಅಂದರೆ ನಿಮಗೆ ಇಲ್ಲಿ ತೊಂದರೆ ಅಂತ ಏನು ಕಾಣಿಸಿತ್ತು ನಿಮಗೆ ಈ ಈ ಫೀಲ್ಡಲ್ಲಿ ನೀವು ಮಾಡೋ ಉದ್ಯೋಗದಲ್ಲಿ?
ತೊಂದ್ರೆ ಅಂದ್ರ ಈಗ ಆ, ಮೊದಲೆಲ್ಲ ಸ- ಜನ ಬರ್ತಿದ್ರಿ, ಈಗ ಲೇಬರ್ ಪ್ರಾಬ್ಲಮ್ ಐತಲ್ರಿ, ಎಲ್ಲಾ ಕಡೆ ಐತಿ.
ಹ್ಞೂ ಹ್ಞೂ
ಅದ್ರ ನನ್ ನನ್ ಸ್ವಲ್ಪ ಜಾಸ್ತಿನ ಆಗಿತ್ರಿ.
ಹ್ಞೂ
ಆದ್ರೂ ಕೆಲ್ಸಗಾರ ಸಿಗ್ಲಾರ್ದಕ್ಕ, ಕೆಲ್ಸ ಇಲ್ಲದಕ್ಕ ನಾವು ಸ್ವಲ್ಪ ಮನ್ಯಾಗ ಇದ್ವಿ.
ಹ್ಞೂ
ಹಿಂಗ ಮತ್ತ Swadesh Media ನೋಡ್ಕೊಂತ ನೋಡ್ಕೊಂತನ್ರಿ ಆ ಬತ್ರಿ.
ಹ್ಞೂ
ಅದ ನೋಡ್ಕೊಂತ ನೋಡ್ಕೊಂತ ನಾವು ರಮೇಶ್ ಗುರುಗಳ ಕಡೆ ಸ್ವಲ್ಪ ಪರಿಹಾರ ಕೇಳ್ಬೇಕಂತ ಹೇಳಿ ಕೇಳ್ಕೊಂಡಿವ್ರಿ.
ಹ್ಞೂ
ಅವ್ರು ಸ ಹೇಳಿದ್ರಿ, ಅದಕ್ ಪರಿಹಾರ ಹೇಳಿದ್ರಿ.
ಹ್ಞೂ
ಅವರು ಅವ್ರ ಪರಿಹಾರ ಅಗದಿ ಚಲೋ ರೀ.
ಹ್ಞೂ ಹ್ಞೂ
ನಮಗ ಮಾಡಾಕ ಆಗತ್ತಿಲ್ರಿ ಅದ.
ಹ್ಞೂ ಓಕೆ.
ಅಂದ್ರ ಸರಳ ಐತ್ರಿ, ಆ ಸರಳ ಐತ್ರಿ, ಚಲೋ ಐತ್ರಿ, ಮಾಡ್ಕೊಳಕ್ ಏನ್ ತೊಂದ್ರೆ ಇಲ್ರಿ.
ಹ್ಞೂ ಹ್ಞೂ ಹ್ಞೂ
ಆದ್ರ ನಮ್ಗ್ ಸ್ವಲ್ಪ ದೂರ ಐತ್ರಿ ಅದು. ನಾವು ಅಂದ್ರ ಈಗ ಆ ಸ್ವಲ್ಪ ಬಡತನ ಪರಿಸ್ಥಿತಿ ಇರ್ಲ, ಆ ಕಡೆ ಈ ಕಡೆ ಹೋಗಿ ಮಾಡ್ಕೊಂಡ್ ಬರ್ಬೇಕಾರ ನಮ್ಗ ಟೈಮ್ ಸಾಲ್ವಲ್ತ್ರಿ.
ಹ್ಞೂ ಹ್ಞೂ ಹ್ಞೂ
ಆದ್ರೂ ಚಲೋ ನಡದೈತ್ರಿ, ಹಂಗೇನಿಲ್ರಿ.
ಓಕೆ, ಅಂದರೆ ಈಗ ಪರಿಹಾರ ಆದಮೇಲೆ ಬದಲಾಗಿದ್ದ, ಅದಕ್ಕೆ ಮೊದಲು ಏನಾದರೂ ತೊಂದರೆ ಕಾಣಿಸಿತ್ತಾ?
ಆಗೇತ್ರಿ ಆಗೇತ್ರಿ, ಹಂಗೇನಿಲ್ರಿ.
ಹ್ಞೂ
ಆ, ಆ, ಒಂದ್ ಹೆಚ್ಚು ಕಡಿಮೆ ಒಂದ್ ಆ, ಏಳ್ ಏಳುವರೆ ಲಕ್ಷ ರೂಪಾಯಿ ಸಾಲ ಇತ್ರಿ.
ಹ್ಞೂ
ಆ, ಈಗ ಒಂದ್ ಮೂರ್ ಲಕ್ಷ ನಲವತ್ತೈದ್ ಸಾವಿರ ರೂಪಾಯಿ ಮತ್ತ ಈ, ಹಾ ಮೂರ್ ಲಕ್ಷ ನಲವತ್ತೈದ್ ಸಾವಿರ ರೂಪಾಯಿ ಸಾಲ ನಾನ್ ತೀರ್ಸ್ಕೊಂಡ್ ಬಿಟ್ಟೇನ್ರಿ.
ಓಕೆ, ತೀರಿಸ್ತಾ ಇದ್ದೀರಾ ಸಾಲ?
ಹಾ ತೀರ್ಸ್ಕೊಂಡೇನಿ. ಒಂದ್ ಫಿಫ್ಟಿ ಪರ್ಸೆಂಟ್ ಆಗೇತ್ರಿ ಸಾಲದ್ರಿ.
ಹ್ಞೂ ಹ್ಞೂ
ಒಂದ್ ಹ್ಮ್, ಸ್ವಲ್ಪ ಐತ್ರಿ, ಅದ್ ಮಾಡ್ಕೊಂಡ್ರಿ. ಈ ನಮ್ ಗುರುಗಳು ಅದಾರಲ್ರಿ, ಸಾಕ್ರಿ ಅವ್ರ ಆಶೀರ್ವಾದ.
ಹ್ಞೂ
ಅವ್ರ ಹೇಳುದು ಪರಿಹಾರ ಮಾಡ್ಕೋತ ಹೋದ್ನಂದ್ರ ನಮ್ಗ ಹಾಗೆ ಆಗ್ತೈತ್ರಿ.
ಹ್ಞೂ ಓಕೆ, ಅಲ್ಲ contractor ಕೆಲಸ ಮಾಡೋರು ಲಾಸ್ ಆಗಲ್ಲ ಸಾಮಾನ್ಯವಾಗಿ, ಅದರಲ್ಲಿ ಸಂಪಾದನೆ ಇರುತ್ತೆ. ನೀವು ಗೊತ್ತಿಲ್ಲದೆ ಲಾಸ್ ಮಾಡ್ಕೊಂಬಿಟ್ಟಿದ್ದೀರ ನೀವು ಅಲ್ಲಿ ಏನೋ ಮಿಸ್ಟೇಕ್ ಆಗಿ.
ಅವ್ರ ಏನ್ ಏನ್ ಸಮಸ್ಯೆ ಆಗಿತ್ತು ಅನ್ನೋದು ಗೊತ್ತಾಗ್ಲಿಲ್ರಿ. ಅದು ಗುರುಗಳು ಏನೋ ಕಂಡ್ ಹಿಡ್ದು ಅದೇನೋ ಪರಿಹಾರ ಹೇಳಿದ್ರಿ, ಅದನ್ನ ಮಾಡ್ಕೋತ ಹೊಂಟಿವ್ರಿ.
ಹ್ಞೂ ಹ್ಞೂ
ಅದನ್ನ ಮಾಡ್ಕೊಂತ ಅದ ಉದ್ಯೋಗದಾಗ ಮುಂದುವರಿಯಾಕತ್ತೀವ್ರಿ.
ಸೊ ಈಗ ಈ ಬಿಲ್ಡಿಂಗುಗಳು ಹೊಸವು ಸಿಗ್ತಾ ಇದ್ದಾವ? ಹೊಸ ಹೊಸವು ನಿಮಗೆ ಆರ್ಡ್ರ್ಗಳು ಈ ಥರ ಮಾಡ್ಕೊಡೋಕ್ಕೆ ಆಫರ್ಗಳು ಬರ್ತಾ ಇದ್ದಾವ, ಸಿಗ್ತಾ ಇದ್ದಾವ?
ಈಗ ಒಂದ್ ಎಂಟ್ ಒಂಬತ್ ದಿವ್ಸ ಆತ್ರಿ.
ಹಾಂ.
ಒಂದ್ ಎರಡ್ ಬಿಲ್ಡಿಂಗ್ ಸಣ್ಣ ಸಣ್ಣ ಸಿಕ್ಕಾವ್ರಿ.
ಹ್ಞೂ ಹ್ಞೂ ಹ್ಞೂ
ಆ, ಹಾಗೇನ್ ಹಂಗೇನಿಲ್ರಿ, ನಮ್ಮ ಉದ್ಯೋಗಕ್ಕ ಸ್ವಲ್ಪ ಇದನ್ನ ಐತ್ರಿ. ಈಗ ಸೀಸನ್ ಅಷ್ಟ ಇದನ್ನ ಇರ್ಲ್ರಿ.
ಹ್ಞೂ ಹ್ಞೂ
ಅಂದ್ರ ಈಗ ಹೋಳಿ ಹುಣ್ಣಿ ಮುಹೂರ್ತ ನೋಡ್ತಾರ ಈ ಕಡೆ ಎಲ್ಲಾ ನಮ್ ಕಡೆ.
ಓಕೆ.
ಅದಾದ ನಂತರ ಈಗ ಹೋಳಿ ಹುಣ್ಣಿ ಬ್ಯಾಟಿ ಅಂತ ಅಂತೀವ್ರಿ ಈ ಕಡೆ ಎಲ್ಲಾ, ಕರಿ ದಿವ್ಸ ಬರ್ತಿದ್ರಲ್ಲ, ಆ ಅಲ್ಲಿಂದ ಸ್ಟಾರ್ಟ್ ಆಗ್ತಾವ್ರಿ.
ಹ್ಞೂ ಹ್ಞೂ ಓಕೆ. ಹ್ಞೂ ಹ್ಞೂ ಹ್ಞೂ
ಇನ್ನೊಂದಿಬ್ರು ಹೇಳ್ಯಾರ್ರಿ, ಇನ್ನೊಂದಿಬ್ರು ಹೇಳ್ಯಾರ್ರಿ ನಮ್ಮ ಹೊಸ ಮಾಡ್ಬೇಕಂತ ಹೇಳಿ ಅಂದಾರ್ರಿ. ಹ್ಞೂ ರೀ ಅಂತಂದಿವ್ರಿ.
ಹ್ಞೂ
ಅವರು ಮಾತಾಡೋರ್ ಅದಾರ್ರಿ ಮುಂದ.
ಓಕೆ, ಅಂದರೆ ಸಿಗ್ತಾ ಇದೆ ಹೊಸದು.
ಹಾ, ಈ ಅದು ಪ್ರಾಬ್ಲಮ್ ಇಲ್ರಿ.
ಹ್ಞೂ
ಗುರುಗಳ ಕಡೆಯಿಂದ ನಾವೇನು ಸ್ವಲ್ಪ ಪರಿಹಾರ ಏನ್ ಮಾಡ್ಕೊಂದಿವಲ್ರಿ, ಮಾಡ್ಕೊತ ಹಂಗ ಕೆಲ್ಸ ನಾವು ಮುಂದುವರಿಯಾಕತ್ತೀವ್ರಿ.
ಹ್ಞೂ ಏನು ಪರಿಹಾರ ಏನು ಪರಿಹಾರ ಮಾಡ್ಕೊಂಡಿದ್ದೀರಾ ramesh sharma ಅವರು? ಏನು ಪರಿಹಾರ ಕೊಟ್ಟಿದ್ದಾರೆ?
ಅವ್ರು ಅಂತ ದೊಡ್ಡದ ಏನ್ ಹೇಳಂಗಿಲ್ರಿ, ಖರ್ಚಾಗುವಂತದ್ ಏನು ಹೇಳಂಗಿಲ್ರಿ.
ಹ್ಞೂ
ಆ ದೇವ್ರಿಗೆ ಹೇಳ್ತಾರಿ. ಆ, ನಮ್ಮ ಆ, ಸೇಲಂ ಮೇಚರಿ ಭದ್ರಕಾಳಿ ಹೇಳ್ತಾರ್ರಿ, ಮತ್ತ ನಾಗಪ್ಪಗ ಹಾಲ್ ಹಾಕುದ್ ಹೇಳ್ತಾರ್ರಿ, ಹಾಲ ಅನ್ನ ಮೊಸರನ್ನ ಹಾಕುದ್ ಹೇಳ್ತಾರ್ರಿ.
ಓಕೆ. ಹ್ಞೂ ಹ್ಞೂ ಹ್ಞೂ
ಮತ್ತ ಆ ನಮ್ ವೀರಭದ್ರ ಕ- ಕಾಳಿ ಭದ್ರಕಾಳಿ ವೀರಭದ್ರೇಶ್ವರ ಸ್ವಾಮಿ, ಆ ಕ- ಕಾಲಭೈರೇಶ್ವರ ಇವನ್ನೆಲ್ಲ ಆ ಬ- ಜಪ ತಪ ಮಾಡ್ಕೊಂತ ಹೋಗ್ರಿ ಅಂತಂತಾರ್ರಿ.
ಹ್ಞೂ ಹ್ಞೂ ಹ್ಞೂ
ಅದನ್ನ ಮಾಡ್ಕೊಂತ ಹೋಗ್ತೀವ್ರಿ.
ಓಕೆ, ಅಷ್ಟರಲ್ಲೇ ನಿಮಗೆ ಚೇಂಜಸ್ ಆಗಿರೋದು.
ಆ ಹಾ, ಈಗ ಸಣ್ಣ ಈಗ ಏನ್ ಸಣ್ಣ ಸಣ್ಣ ಅದಾವ್ರಲ್ರಿ, ಅವನ್ನ ನನ್ಗ್ ಸಾಧ್ಯ ಆದದ್ದು ಆ ಮನಿಗೆ ಅಷ್ಟ ಅದ್ರ ಇಂತ ಇಂತ ಸಾಮಾನ್ ಹಿಂಗ್ ತಂದ ಶಿವನ್ ಗುಡಿಗೆ ಹೋಗಿ ಹಿಂಗ್ ತಂದ್ ಕೊಟ್ಕೊಂಡ್ ಇದನ್ ಪರಿಹಾರ ಮಾಡ್ಕೋರಿ ಅಂತಂದ್ರೆ ಅದನ್ನ ಮಾಡ್ಕೊಂದಿವ್ರಿ.
ಹ್ಞೂ
ಆ ಹೇಳಿದ್ರಿ ಸಣ್ಣ ಸಣ್ಣ ಏನ್ ಸಾಧ್ಯ ಆಕತ್ಲ ಅದ್ ಮಾಡ್ಕೊಂಡೇನ್ರಿ. ಸ್ವಲ್ಪ ದೂರಿಂದ ದಾರಿಗೆ ನನಗ್ ಹೋಗಕ್ ಆಗಿಲ್ರಿ.
ಹ್ಞೂ ಓಕೆ.
ಹಿಂಗಾಗಿ ಒಂದ್ ಸ್ವಲ್ಪ ಆ, ಹೋಗ್ತೇನ್ರಿ. ಆ, ಸಾಲಿ ಹುಡುಗರು ಸೂಟಿ ಕೊಟ್ಟು ಟೈಮ್ದಾಗ ಹೋಗ್ತೇನ್ರಿ.
ಹ್ಞೂ, ಒಳ್ಳೇದಾಗಲಿ ಸರ್ ತಮಗೆ. ಹಾಂ, ಸೊ ಒಳ್ಳೇದಾಗಲಿ, ನಮಸ್ಕಾರ ಸರ್.
ಹೋ- ಹೋರಿ ಗುರು. ನಮಸ್ಕಾರ ಸರ್.
ಹ್ಞೂ, ಅವರು ಪರಿಹಾರ ಬಂದು ನೀವು ದೇವಸ್ಥಾನಗಳದ್ದು ಸಜೆಷನ್ ಕೊಟ್ಟಿರೋದನ್ನು ಹೇಳ್ತಾರೆ, ಅದು ಬಿಟ್ಟು ಬೇರೆ ಇನ್ನೇನಾದರೂ ಕೊಟ್ಟಿದ್ರಾ?
ಹ್ಞೂ ಇಲ್ಲ, ನಾನು ಯಾರೇ ಫೋನ್ ಮಾಡಿದ್ರು ನನ್ನ ಹಳೆ ನಮ್ಮದು ಹಿಂದಿನ ಎಪಿಸೋಡಲ್ಲಿ ಹೇಳ್ದಂಗೆ ಯಾರೇ ಫೋನ್ ಮಾಡಿದ್ರು ನಂಗೆ ಆ ಕ್ಷಣಕ್ಕೆ ಅವ್ರ ಪ್ರಾಬ್ಲಮ್ ಎಲ್ಲ ಗೊತ್ತಾಗುತ್ತೆ ಸರ್.
ಹ್ಞೂ
ಆವಾಗ ನಾನು ಹೇಳ್ಬಿಡ್ತೀನಿ, ಅವ್ರ ಪ್ರಾಬ್ಲಮ್ ನಿಮ್ಮದು ಪ್ರಾಬ್ಲಮ್ ಹಿಂಗೆ ಇದೆ, ಇಂತಿದ್ದದೇ ನಡೀತಾ ಇದೆ, ನೀವು ಇದೇ ಥರನೇ ಇದ್ದೀರಾ ಅಂತ.
ಹ್ಞೂ
ನೂರಕ್ಕೆ ನೂರು ಪರ್ಸೆಂಟ್ ಎಸ್ ಅಂತಾರೆ. ಆವಾಗ ಅದಕ್ಕೆ ನಾನು ಜ್ಞಾನದಲ್ಲಿ ಏನು ಪರಿಹಾರ ಕೊಡ್ತೀನೋ ಅದನ್ನು ನಾನು ಅವ್ರಿಗೇನು ಕೊಡಬೇಕಂತ ಅವರು ಅಪಾಯಿಂಟ್ಮೆಂಟ್ ತೊಗೊಂಡಾಗ ನಾನು ಅವ್ರಿಗೆ ಹೇಳ್ತೀನಿ.
ಓಕೆ. ಹ್ಞೂ
ಅದನ್ನು ಅವರು ಸಣ್ಣದು ಮನೆಯಿಂದನೇ ಸ್ಟಾರ್ಟ್ ಮಾಡೋದು ಫಸ್ಟ್. ಪರಿಹಾರ ಪರಿಹಾರ ಬಂದ್ಬಿಟ್ಟು ತುಂಬ ದೂರ ದೂರನೂ ಇರುತ್ತೆ, ಮನೆಯಿಂದನೂ ಪರಿಹಾರ ಸ್ಟಾರ್ಟ್ ಇರುತ್ತೆ.
ಹ್ಞೂ
ತುಂಬ ಜನಕ್ಕೆ ನಾನು ಹಿಂದೆ ನಮ್ಮ ಹಿಂದಿನ ಎಪಿಸೋಡಲ್ಲಿ ಹೇಳ್ದಂಗೆ ಭೂಮಿ ದೋಷಗಳಿರುತ್ತೆ ಸರ್.
ಹ್ಞೂ
ಅವರು ವಾಸ ಮಾಡೋ ಮನೆಯಲ್ಲಿ, ಅವರು ವಾಸ ಮಾಡೋ ಮನೆಯಲ್ಲಾಗಲಿ, ಮತ್ತು ವಾಸ ಮಾಡೋ ಜಾಗದಲ್ಲಿ, ಮತ್ತು ಅವ್ರದ್ದು ಸೈಟು, ಜಮೀನು, ಮತ್ತು ತೋಟಗಾರಿಕೆ ಕೆಲಸ ಮಾಡೋಗ್ಲಿ ಭೂಮಿ ದೋಷಗಳಿರುತ್ತೆ. ಅಂಥ ಜಾಗದಲ್ಲಿ ಅವರು ಏನೇ ಎಂಥ ಮನೆ ಕಟ್ಟಿದ್ರೂ ಜೀವನದಲ್ಲಿ ಉದ್ಧಾರ ಆಗಲ್ಲ.
ಹ್ಞೂ
ಆ ಭೂಮಿ ದೋಷ ಪರಿಹಾರ ಮಾಡ್ಕೋಬೇಕು.
ಹ್ಞೂ
ಗೊತ್ತಿರಲ್ಲ, ನಾವು ಐವತ್ತು ಅರವತ್ತು ವರ್ಷ ನೂರು ವರ್ಷದ ಹಿಂದ್ಗಡೆ ನಾವು ಹುಟ್ಟೋಕ್ಕಿಂತ ಮುಂಚೆ ಆ ಭೂಮಿಲಿ ಬೇರೆ ಏನಾದರೂ ಮಾಡಿಟ್ಟಿರ್ತಾರೆ. ಕೆಲವೊಂದು ಪ್ರಾಣಿ ಪಕ್ಷಿಗಳು ಮನುಷ್ಯರನ್ನೇ ಊತಿರ್ಬೋದು, ಪ್ರಾಣಿ ಪಕ್ಷಿಗಳನ್ನ ಊತಿರ್ಬೋದು. ಆ ಕೆಳಗಡೆ ಆ ಮೂಳೆಗಳಿದ್ದರೆ ಅದು ನೆಗೆಟಿವ್ಸ್ ತೋರಿಸ್ತಾ ಇರುತ್ತೆ, ಆ ನೆಗೆಟಿವ್ ಒಳಗಡೆಯಿಂದ ಪಾಸ್ ಆಗ್ತಾ ಇರುತ್ತೆ.
ಹ್ಞೂ
ಅಂಥ ಜಾಗದಲ್ಲಿ ಯಾರಾದರೂ ಮನೆ ಕಟ್ಟಿದ್ರೆ, ಇಲ್ಲ ಒಂದು ಅಂಗಡಿ ಓಪನ್ ಮಾಡಿದ್ರೆ, ಒಂದು ಫ್ಯಾಕ್ಟ್ರಿ ಓಪನ್ ಮಾಡಿದ್ರೆ ಅದು ಗೊತ್ತಾಗಲ್ಲ. ಯಾಕಂದರೆ ನಾವು ಹುಟ್ಟೋಕ್ಕಿಂತ ಮುಂಚೆ ಆಗಿರೋದು ಅದು, ನಾವು ನೋಡಿರೋಕ್ಕೆ ಸಾಧ್ಯನೇ ಇಲ್ಲ.
ಅಂದರೆ ಇವರು ಇರೋ ಮನೆ, ಅವರು ವಾಸ ಮಾಡೋ ಮನೆಯಲ್ಲಿ ಏನಾದರೂ ದೋಷ ಇದೆಯಾ ಅಂತ?
ಹಾಂ, ಆ ಥರ ದೋಷ ಇತ್ತು ಅವ್ರಿಗೆ.
ಹ್ಞೂ ಹ್ಞೂ
ಅದರಿಂದ ನಾನು ಅದು ಪರಿಹಾರ ಕೊಟ್ಟೆ. ಅದಾದಮೇಲೆ ಬೇರೆ ಬೇರೆ ಪರಿಹಾರಗಳೆಲ್ಲ ಕೊಡ್ತೀವಿ ಸರ್, ತುಂಬ ದೊಡ್ಡ ಪರಿಹಾರನೂ ಕೊಡ್ತೀನಿ, ಇವ್ರು ಮಾಡ್ಕೋಬೇಕಷ್ಟೇ. ನಾನು ಪ್ರತಿ ಬಾರಿನೂ ಹೇಳೋದು ಅದೇ, ಹಂಡ್ರೆಡ್ ಪರ್ಸೆಂಟ್ ನಾನು ಕೊಡೋ ಪರಿಹಾರನ ಮಾಡಿಕೊಂಡ್ರೆ ಅವ್ರಿಗೆ ಒಂದು ಫಿಫ್ಟೀನ್ ಟ್ವೆಂಟಿ ಡೇಸಲ್ಲೇ ಗ್ರೋತ್ ಕಂಡುಬಿಡ್ತಾರೆ, ಇಂಪ್ರೂವ್ಮೆಂಟ್ ಆಗ್ತಾನೆ ಬರ್ತಾರೆ. ಅಂದರೆ ಅದೆಲ್ಲ ಮಾಡೋಷ್ಟೊತ್ತಿಗೆ ನಾನು ಕೊಡೋ ಪರಿಹಾರ ಕರೆಕ್ಟಾಗಿ ಮಾಡಿದ್ರೆ ಟೂ ಮಂತ್ಸ್ ಬೇಕಾಗುತ್ತೆ. ಅಂದರೆ ಅಲ್ಲಿವರೆಗೂ ನಾನು ಒಂದು ಫಿಫ್ಟೀನ್ ಡೇಸ್ ಫಿಫ್ಟೀನ್ ಡೇಸ್ಗೆ ಇಂತಿಂಥ ಪರಿಹಾರ ಅಂತ ಹೇಳಿರ್ತೀನಿ. ಅದು ಬಿಟ್ಟು ಬೇರೆ ಅದು ಅವ್ರದ್ದು ಮನೆಯಲ್ಲಿ ಏನಾದರೂ ಚೇಂಜಸ್ ಆಗಬೇಕಾ, ಅದು ವಾಸ್ತುದು ನೋಡ್ತೀವಿ, ಅದಾದಮೇಲೆ ಭೂಮಿ ದೋಷ ಇದೆಯಾ ಅಂತ ನೋಡ್ತೀನಿ. ಅದಕ್ಕೆಲ್ಲ ಪರಿಹಾರ ಕೊಡೋದಕ್ಕೆ ಅದು ಟೂ ಮಂತ್ಸ್ ಬೇಕಾಗುತ್ತೆ. ಯಾಕೆ ಅಂತಂದರೆ ಫಿಫ್ಟೀನ್ ಡೇಸಲ್ಲೂ ಒಳ್ಳೇದಾಗ್ಬಿಡುತ್ತೆ. ಅದು ನಾನು ಹೇಳೋದು ಅವರೆಲ್ಲ ಮುಗಿಸೋ ಅಷ್ಟೊತ್ತಿಗೆ ಟೂ ಮಂತ್ಸ್ ಟೈಮ್ ಬೇಕಾಗುತ್ತೆ, ಒಂದೇ ದಿನಕ್ಕೆ ಮಾಡೋಕ್ಕಾಗೋದಿಲ್ಲ. ಯಾಕಂದರೆ ಆ ನಾನು ಹೇಳೋ ನಕ್ಷತ್ರ, ದಿನ, ಗಳಿಗೆ, ಆ ರಾಶಿ, ಆಮೇಲೆ ಆ ಡೇಟೆಲ್ಲ ಬರಬೇಕಲ್ವ, ಇಂಥ ಡೇಟಲ್ಲಿ ಇಂಥ ನಕ್ಷತ್ರ ದಿನ ಇಂಥದ್ದೇ ಮಾಡಬೇಕಂತ ನಾವು ಅವ್ರಿಗೆ ಪರಿಹಾರ ಕೊಟ್ಟಿರ್ತೀವಿ. ಒಂದು ನಕ್ಷತ್ರ ಬಂದು ಒಂದು ದಿವ್ಸಕ್ಕೆ ಒಂದೇ ನಕ್ಷತ್ರ, ಮೊದಲೆಲ್ಲ ಒಂದು ದಿವ್ಸಕ್ಕೆ ಒಂದೇ ನಕ್ಷತ್ರ ಇತ್ತು, ಇವಾಗ ಎರಡು ನಕ್ಷತ್ರ ಒಂದು ದಿವ್ಸಕ್ಕೆ ಬರ್ತಾಯಿದೆ. ಅಂದರೆ ಕಾಲ ಬದಲಾವಣೆ ಆಗ್ತಾಯಿದೆ. ಅದರಿಂದ ಏನಾಗುತ್ತೆ ಅಂದರೆ ಅದು ಕರೆಕ್ಟಾದ ಪರಿಹಾರ ಕರೆಕ್ಟಾಗಿ ನಕ್ಷತ್ರದಲ್ಲೇ ಮಾಡಬೇಕು. ಆ ದಿನ ಆ ನಕ್ಷತ್ರದಲ್ಲೇ ಆ ಗಳಿಗೆಲ್ಲ ಪೂಜೆ ಮಾಡಿದಾಗ ಅವ್ರಿಗೆ ಹಂಡ್ರೆಡ್ ಪರ್ಸೆಂಟು ಒಳಿತು ಕಂಡುಬಿಡುತ್ತೆ, ಫಲ ಕೊಡುತ್ತೆ.
ಸೂಪರ್.
ಇಲ್ಲ ಅಂತಂದರೆ ಏನೇ ಪೂಜಾ ಪೂಜೆ ಹವನ ಹೋಮ ಪುನಸ್ಕಾರಗಳು ಏನೇ ಮಾಡಿದ್ರು ಅವ್ರಿಗದು ಫಲಿಸಲ್ಲ. ಅದು ನಾವು ಯಾವ ಥರ ಅವ್ರಿಗೆ ಪರಿಹಾರ ಯಾವ ಥರ ಕೊಡ್ತೀವಿ ಅಂತಂದರೆ ಅವ್ರದ್ದು ನಕ್ಷತ್ರ ನೋಡ್ತೀವಿ, ಅವ್ರದ್ದು ಡೇಟ್ ಆಫ್ ಬರ್ತು, ಮುಹೂರ್ತ ಎಲ್ಲ ನೋಡಿ ನೀಟಾಗಿ ನೋಡಿ ಅವ್ರಿಗೆ ಹೊಂದಾಣಿಕೆ ಆಗೋ ನಕ್ಷತ್ರದ ಟೈಮಲ್ಲಿ ಆ ಗ್ರಹಗಳನ್ನ ನೋಡಿ ನಾವು ಕುಂಡಲಿ ಹಾಕಿ ಚೆಕ್ ಮಾಡಿ ಇಂಥ ನಕ್ಷತ್ರ ದಿನ ಇಂಥ ಟೈಮಲ್ಲಿ ನಾವು ಟೈಮಿಂಗ್ ಕೂಡ ಸಮ ಒಂದು ಒಳ್ಳೆ ಮುಹೂರ್ತ ಗಳಿಗೆ ಎಲ್ಲ ಕೊಡ್ತೀವಿ. ಈಗ ಹೇಗೆ ನಾವು ಒಂದು ವಾಹನ ಪರ್ಚೇಸ್ ಮಾಡಬೇಕಾದ್ರೆ ಡೆಲಿವರಿ ಟೈಮು ಕೂಡ ವೆರಿ ಇಂಪಾರ್ಟೆಂಟು, ಅದರಲ್ಲಿರೋ ನಂಬರ್ ಕೂಡ ವೆರಿ ಇಂಪಾರ್ಟೆಂಟು. ಅದೇ ಥರನೇ ಬೇರೆ ಪರಿಹಾರಗಳನ್ನು ಅವರು ಡೇಟ್ ಆಫ್ ಬರ್ತ್ಗೆ ಅನುಗುಣವಾಗಿ ನಾವು ಕುಂಡಲಿ ಹಾಕಿ ಚೆಕ್ ಮಾಡಿ ಅದು ಒಳ್ಳೆ ನಕ್ಷತ್ರ, ಒಳ್ಳೆ ಯಾವ ಗ್ರಹ ಯಾವ ಮನೇಲಿ ಕೂತಿದೆ ಅಂತ ನೋಡಿ ಆ ಅದಕ್ಕೆ ಅನುಗುಣವಾಗಿ ನಾನು ಪರಿಹಾರ ಕೊಡ್ತೀನಿ.
ಹ್ಞೂ ಹ್ಞೂ
ಅದು ಅವ್ರಿಗೆ ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಆಗುತ್ತೆ. ಅವ್ರಿಗೆ ಅಂತಲ್ಲ, ಎಲ್ಲರಿಗೂ ವರ್ಕ್ ಆಗುತ್ತೆ ಇದು. ಅದೇ ಥರನೇ ನಾನು ಹೌದು ಹೌದು.
ಸೊ ಇದೇ ಥರ ನಿಮ್ಮದು ಕಂಟಿನ್ಯೂ ಎಲ್ಲರಿಗೂ ಈ ಥರದ್ದೊಂದು ಸಜೆಷನ್ ಇರುತ್ತೆ. ಸೊ ವೀಕ್ಷಕರೇ, ramesh sharma ಅವರು ಅವ್ರದ್ದೊಂದು ಕಾನ್ಸೆಪ್ಟು. ಸೊ ಅದಕ್ಕೆ ಸಂಬಂಧಪಟ್ಟಂತೆ ಯಾರೇ ಅವರನ್ನು ಸಂಪರ್ಕ ಮಾಡಿದ್ರು ಕೂಡ ಇವ್ರದ್ದೇನೋ ಒಂದು ಮಾರ್ಗ ಇರುತ್ತೆ, ಅದೇ ಮಾರ್ಗದ ಮುಖಾಂತರ ಅವ್ರಿಗೊಂದು ಪರಿಹಾರಗಳು ಕೊಡ್ತಾ ಬಂದಿದ್ದಾರೆ. ಸೊ ಅವು ಆಲ್ಮೋಸ್ಟು ಸಕ್ಸಸ್ ಆಗಿದ್ದಾವೆ. ಕೆಲವರು ನಮ್ಮ ಜೊತೆ ಡೈರೆಕ್ಟಾಗಿ ಮಾತಾಡಿದ್ದಾರೆ, ಅವರ ಅನುಭವಗಳನ್ನ ಶೇರ್ ಮಾಡ್ಕೊಂಡಿದ್ದಾರೆ, ಸಾಕಷ್ಟು ಬದಲಾವಣೆಗಳು ಜೀವನದಲ್ಲಿ ಆಗ್ತಾ ಇರೋದನ್ನು. ಸೊ ನೀವು ಡೈರೆಕ್ಟಾಗಿ ಅದನ್ನು ಕೇಳ್ತಾ ಇದ್ದೀರಾ. ಯಾರಿಗಾದರೂ ತೊಂದರೆ ಇರೋರಿಗೆ ಈ ವಿಡಿಯೋಗಳನ್ನ ಶೇರ್ ಮಾಡ್ಕೊಳ್ಳಿ, ಅವಶ್ಯಕತೆ ಇದ್ದವರು ಇದನ್ನು ಬಳಸ್ಕೊಳ್ಳಿ ಅಂತೇಳಿ ಕೇಳ್ಕೊತೀವಿ. ನೆಕ್ಸ್ಟ್ ಬೇರೆ ವಿಚಾರಗಳನ್ನ ramesh sharma ಅವ್ರ ಜೊತೆ ಮಾತಾಡ್ತೀನಿ. ನಮಸ್ಕಾರ.
ನಮಸ್ಕಾರ ವೀಕ್ಷಕರೇ.